ಈ ಕೋಪ ಹೇಗೆ ಅಂತ ಅನ್ನೋದಕ್ಕೆ ಒಂದು ಕತೆ ಹೇಳ್ತೀನಿ ಕೇಳಿ. ಒಬ್ಬ ಬೌದ್ಧ ಸನ್ಯಾಸಿ ಏಕಾಂತವಾಗಿ ಧ್ಯಾನಕ್ಕೆ ಕೂರಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಅವನು ದೋಣಿನ ತಗೊಂಡು ನದಿ ಮಧ್ಯಕ್ಕೆ ಹೋಗಿ ಅಲ್ಲಿ ಲಾಂಗರನ್ನ ಹಾಕ್ಬಿಟ್ಟು ದೋಣಿನ ನಿಲ್ಲಿಸಿ ಲಂಗರು ಹಾಕಿಬಿಟ್ಟು ದೋಣಿ ನಿಲ್ಲಿಸ್ಬಿಟ್ಟು ಅಲ್ಲಿ ಧ್ಯಾನಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೋತಾನೆ. ಅವನ ಕಣ್ಣುಗಳನ್ನ ಮುಚ್ಚುತ್ತಾನೆ. ಸ್ವಲ್ಪ ಹೊತ್ತಿಗೆ ಅವನಿಗೆ ಧ್ಯಾನ ಮಗ್ನವಾಗ್ತಾನೆ. ಏನು ಸಿಚುಯೇಷನ್ ಕೂಡ, ವಾತಾವರಣ ಕೂಡ ತಂಪಾಗಿದೆ. ನಿಧಾನಕ್ಕೆ ನಿಧಾನಕ್ಕೆ ಅವನು ಧ್ಯಾನ ಮಗ್ನವಾಗಿ ಧ್ಯಾನ ಮಾಡಲಿಕ್ಕೆ ಸ್ಟಾಪ್ ಮಾಡ್ತಾನೆ. ಸ್ಟಾರ್ಟ್ ಮಾಡಿದ್ಮೇಲೆ ಅವನು 1 ಗಂಟೆ 2 ಗಂಟೆ ಚೆನ್ನಾಗಿ ಧ್ಯಾನ ಮಾಡ್ತಾನೆ. ಅವಾಗ ಬಂದುಬಿಟ್ಟು ಒಂದೇನೋ ಒಂದು ಡಿಕ್ಕಿ ಹೊಡೆದಂಗೆ ಆಗುತ್ತೆ. ಅವನು ಇದನ್ನು ಇರಲಿ ಬಿಡು ಅಂತೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾನೆ. ಮತ್ತೆ ಬಂದು ಡಿಕ್ಕಿ ಹೊಡೆಯುತ್ತೆ. ಅವನಿಗೆ ಕೋಪ ಏನಾಗುತ್ತೆ, ಧ್ಯಾನದಲ್ಲಿದ್ದವನಿಗೆ ಹೊರಗಡೆ ಬಂದು ಕೋಪ ಎಲ್ಲ ಜಾಸ್ತಿ ಆಗುತ್ತೆ. ಕೋಪ ನೆತ್ತಿಗೆ ಇರುತ್ತೆ. ಹೀಗೆ 2-3 ಸಲ ಹೊಡೆದಾಗ ಇನ್ನೇನು ಕಣ್ಣು ಬಿಟ್ಬಿಟ್ಟು ಆ ದೋಣಿ ಅವನಿಗೆ ಸರಿಯಾಗಿ ಬೈಬೇಕು ಅಂತೇಳ್ಬಿಟ್ಟು ಕಣ್ಣನ್ನು ಬಿಡ್ತಾನೆ. ಧ್ಯಾನದಿಂದ ಹೊರಗೆ ಬಂದು ಬಿಟ್ಟು ನೋಡ್ತಾನೆ, ದೋಣಿ ಒಂದೇ ಇದೆ, ಅದು ಅನಾಹುತವಾಗಿ ತೇಲ್ಕೊಂಡು ಒಂದು ದೋಣಿ ಬರ್ತಾ ಇದೆ. ಯಾರೂ ನಾವಿಕನಿಲ್ಲದ ದೋಣಿ ಅದು ಬಂದ್ಬಿಟ್ಟು ಮಧ್ಯದಲ್ಲಿ ಅವನಿಗೆ ಗುದ್ದುತ್ತಾ ಇದೆ. ಅದಕ್ಕೆ ಲಂಗರು ಕೂಡ ಇಲ್ಲ. ಹಾಗಾಗಿ ಅವನು ಸ್ವಲ್ಪ ಹೊತ್ತು ಅಯ್ಯೋ ಇದಕ್ಕೆ ಕೋಪ ಮಾಡ್ಕೊಂಡ ಅಂತೇಳ್ಬಿಟ್ಟು ಅವನು ಏನು ಮಾಡ್ತಾನೆ, ಬೇಜಾರು ಮಾಡ್ಕೊಂಡ್ಬಿಟ್ಟು ಅವನಿಗೆ ಏನಾಗುತ್ತೆ, ಒಂದು ರಿಯಲೈಸ್ ಆಗುತ್ತೆ, ಅಯ್ಯೋ ನಾನು ಇಂಥದೇ ಹೊರಗಡೆ ಅಂತ ಬಾಹ್ಯ ವಸ್ತುಗಳಿಂದ ನಾವು ಪ್ರವೋಕ್ ಆಗಿಬಿಟ್ಟು ಅದರಿಂದ ಉತ್ಪ್ರೇಕ್ಷೆಗೊಂಡ್ಬಿಟ್ಟು ಕೋಪ ಮಾಡ್ಕೋತೀವಲ್ಲ ಅಂತೇಳ್ಬಿಟ್ಟು ಅವನಿಗೆ ಸೆಲ್ಫ್ ರಿಯಲೈಸೇಷನ್, ಆ ಸನ್ಯಾಸಿಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ. ಅಂದರೆ ನಾವು ಇಂಥದಕ್ಕೆಲ್ಲ ಕೋಪ ಮಾಡ್ಕೋಬಾರ್ದು ಅಂತೇಳ್ಬಿಟ್ಟು ಆಗ್ಬಿಟ್ಟು ಅವನು ಯಾವಾಗಲೂ ಅಲ್ಲಿಂದ ಮುಂದೆ ಏನು ಮಾಡ್ತಾನೆ ಅಂದರೆ ಯಾವುದೇ ಸಣ್ಣ ವಿಚಾರಕ್ಕೂ ಅವನು ಕೋಪ ಮಾಡ್ಕೊಳ್ಳೋದೇ ಇಲ್ಲ. ಅವನಲ್ಲಿರೋಂಥ ಕೋಪ ಅವನಲ್ಲಿ ಸತ್ತು ಹೋಗುತ್ತೆ. ಇದೇ ರೀತಿ ನಾವು ಮನುಷ್ಯರು ಕೂಡ ಏನು ಮಾಡ್ತೀವಿ ಅಂತಂದರೆ ಅವಾಗವಾಗ ಕೋಪ ಮಾಡ್ಕೋತೀವಿ. ಅದಕ್ಕೂ ಕೂಡ ಹೊರಗಿನ ಕೆಲವು ಸಂದರ್ಭಗಳೇ ಕಾರಣ ಅಂತೇಳಿ ಭಾವಿಸ್ತೀವಿ ನಾವು. ಆದರೆ ಸತ್ಯ ಏನಪ್ಪ ಅಂತಂದರೆ ಯಾವುದೇ ಇರೋ ಹೊರಗಡೆ ಬಾಹ್ಯ ಸಂದರ್ಭಗಳು, ಸಿಚುವೇಶನ್ಗಳು ನಮ್ಮಲ್ಲಿ ಕೋಪನ ಉಂಟು ಮಾಡೋದಿಲ್ಲ. ಅದೆಲ್ಲ ಖಾಲಿ ದೋಣಿ ಇದ್ದಂಗೆ, ಖಾಲಿ ದೋಣಿ ಬಂದ್ಬಿಟ್ಟು ಹೇಗೆ ಗುದುತ್ತೋ ಹಾಗೆ ಅಂತ ಅಂದ್ಕೊಳ್ಳೋದು. ಅದು ನಮ್ಮೊಳಗೆ ಕೋಪನ ತರುತ್ತೆ. ಬಾಹ್ಯ ಸಂದರ್ಭಗಳು ಎಷ್ಟೇ ಅನುಕೂಲಕರವಾಗಿರಲಿ, ನಮ್ಮ ಫೇವರಬಲ್ ಆಗಿದ್ರೂ ಕೂಡ ನಾವು ಏನು ಮಾಡ್ತೀವಿ ಅಂದರೆ ನಮ್ಮೊಳಗಿನ ಕೋಪನ ನಿಯಂತ್ರಿಸೋಕ್ಕೆ ನಮಗೆ ಯಾವಾಗ ಆಗಲ್ವೋ, ಎಲ್ಲಿ ತನಕ ಆಗೋದಿಲ್ವೋ ಅಲ್ಲಿ ತನಕ ನಮ್ಮಲ್ಲಿರೋ ಕೋಪ ಕೂಡ ಕೊನೆ ಆಗೋದಿಲ್ಲ. ಆದರೆ ಪ್ರತಿಕೂಲ ಪರಿಸ್ಥಿತಿಗಳು ಅಂದರೆ ನಮ್ಮ ಫೇವರಬಲ್ ಸಿಚುಯೇಷನ್ ಇದ್ದರೂ ಕೂಡ ನಾವು ಕೋಪ ಮಾಡ್ಕೊತಾನೆ ಇರ್ತೀವಿ. ಆದರೆ ಅಂತಹ ಸಂದರ್ಭಗಳಲ್ಲಿ ಪ್ರಭಾವಿತರಾಗೋದಕ್ಕಿಂತ ನಾವು ಕೋಪನ ನಿಯಂತ್ರಣದಲ್ಲಿಡಬೇಕು. ಕೋಪ ಮಾಡ್ಕೊಳ್ದೇ ಇರೋದು ನಮ್ಮ ಕೈಯಲ್ಲೇ ಇರುತ್ತೆ. ಕೋಪ ಮಾಡ್ಕೊಳ್ಳೋದು ಮಾಡ್ಕೊಳ್ದೇ ಇರೋದು. ಕೋಪಕ್ಕೆ ಸಮಯಕ್ಕೆ ನಾವು ಯಾವಾಗಲೂ ಶಾಂತ ಮನಸ್ಥಿತಿಯಿಂದ ಯೋಚಿಸಬೇಕು. ಕೋಪ ನಮ್ಮ ಸಮಸ್ಯೆನ ಬಗೆಹರಿಸೋದಿಲ್ಲ, ಬದಲಿಗೆ ಅದಿನ್ನೂ ಹೆಚ್ಚು ಮಾಡುತ್ತೆ, ಇನ್ನೂ ಜಟಿಲ ಮಾಡುತ್ತೆ. ಸಮಸ್ಯೆ ಮತ್ತಷ್ಟು ಅದರಿಂದ ಜಾಸ್ತಿ ಆಗುತ್ತೆ. ಕೆಲವು ಸನ್ನಿವೇಶಗಳಲ್ಲಿ ನಾವು ಖಾಲಿ ದೋಣಿಯಂತೆ ಅನ್ಕೋಬೇಕು ಅಂತ ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಸಮಯ ಏನೂ ಮಾತಾಡದೆ ಬಾಯಿ ಮುಚ್ಚಿ ಯೋಚನೆ ಮಾಡಿ ಉಸಿರಾಟದ ಮೇಲೆ ನಾವು ಗಮನ ಹರಿಸ್ಬೇಕು. ಆಗ ನಮ್ಮದು ಕೋಪ ಕಮ್ಮಿ ಆಗುತ್ತೆ, ಅದು ದೋಣಿಯಂತೆ ಕಾಣುತ್ತೆ.
Subscribe ಮಾಡಿ, ಸಪೋರ್ಟ್ ಮಾಡಿ.